ಇಂಥದಕ್ಕೆಲ್ಲ ಸಹಾಯ ಮಾಡಕನ ಬಂದು ಕಮಲಕ್ಕರಿಗೆ ಹೇಳಿದ್ರ ಅವರ ಏನೋ ಒಂದು ಮಾಡ್ತಿದ್ರಿಲ್ಲ. ಏನು ನೀನು? ಹೋಲಿ ಬಿಡು, ಈಗನ ಹೇಳಿದೆ. ನಿಮಗೇನು ಗೊತ್ತತ್ರಿ? ಓ ಸುಮ್ಮನೆ ನಿಮ್ಮ ಕೆಲಸ ನೋಡ್ಕೇರಿ. ಅವ್ರವ್ರ ಅವ್ರ ಮಗಳ ಮೊದ್ಲ ಸುದ್ದಿಲ್ಲ, ನನ್ನ ಮಗಳು ಹೇಳಕ್ ಬಂದಾರ. ಮತ್ತೆ ಏನು ಆಕೆ ವಿಷಯ ಗೊತ್ತಿದ್ರೆ ಹೇಳ್ಬೇಕಾಗತ್ತಾನ? ಆಕೆ ಹೇಳ್ಬೇಡ ಹಂಗೆ ಹಿಂಗೆ ಅಂತ ಹೇಳಿರ್ತಾಳ, ಅದಕ್ಕೆ ಹೇಳಿರಂಗಿಲ್ಲ. ಬಂದ್ಬಿಟ್ರೆ ಎಲ್ಲರೂ ನನ್ನ ಮಗಳು ಹೇಳಕ್ಕೆ. ಏ ಬಾ, ನಮ್ಗೆ ಯಾಕೆ ಬೇಕು ಮಂದಿ ಮನೆ ಸುದ್ದಿ, ಹೋಗಂಬ. ಎಷ್ಟು ದಿನದಿಂದ ಕಾಯ್ಕತ್ತಿದ್ಯಾ? ಆಕಿ ಮಗಳಿಗೆ ನೀನ್ ಯಾಕೆ ಸಹಾಯ ಮಾಡ್ತಿ? ನನಗೇನ ಹೇಳ್ಬೇಕು? ನೋಡಕ್ಕೆ ಎಂತ ಎಂತ ಮಾತಾಡಿ ಹೋದ್ಲು.
ಏ ಬಿಡ ಓಲಿ. ಅಲ್ಲವಾ, ನೀನು ಹಿಂಗೆ ಮಾಡಿದ್ದು ಚಲೋ ಅಲ್ಲ ನೋಡು. ಸರಿ ಬಾ ಓಲಿ, ಬಾ ಒಳಗೆ ಬಾ.
ಕಮಲಕ್ಕ ನಿಂದ್ರ, ಯಾಕಷ್ಟು ಸಿಟ್ಟು ಮಾಡ್ಕೊಂಡುಂಟಿ? ನನಗೆ ಗೊತ್ತೈತಿ ನಿನಗೆ ಭಾಳ ಸಿಟ್ಟು ಬಂದೈತಿ, ಬೇಜಾರಾಗೈತೆ ಅಂತ ಹೇಳಿ. ಅಷ್ಟು ಸಿಟ್ಟು ಮಾಡ್ಕೋಬೇಡ ಕಮಲಕ್ಕ, ಸಿಟ್ಟು ಮಾಡ್ಕೋಬೇಡ ಅಂತ ಗೌರಿ. ನನಗೆಷ್ಟೋ ಹೊಟ್ಟೆ ಉರಿಕತ್ತಿದ್ ಗೊತ್ತಾ? ತಾಯಿ ಮಗಳಿಬ್ರು ಸೇರಿ ನನ್ನ ಜೀವನನ ಹಾಳು ಮಾಡಿಬಿಟ್ರು. ತಾಯಿ ಹಂಗೆ ಮಾಡಿದ್ಲು, ಮಗಳು ಹಿಂಗೆ ಹಿಂಗೆ ಮಾಡಕತ್ತಾಳ. ಕಮಲಕ್ಕ, ನನಗೆ ನಿನ್ನ ಸಿಟ್ಟು ಅರ್ಥ ಆತತಿ. ಯಾವ ತಾಯಿಗೆ ಮಗಳು ಓಡೋದ್ಲು, ಅದ್ರಾಗ ಬ್ಯಾರ್ಯಾರು ಹೇಳ್ಕೊಟ್ರಂದ್ರ ಎಷ್ಟು ಸಂಕಟ ಆಗತ್ತಂತ ಗೊತ್ತಾಗತ್ತ. ಆದ್ರ ನೀನು ಈಟ ವಿಚಾರ ಮಾಡು. ಆಕಿ ಹೇಳ್ಕೊಟ್ಲು ಸರಿ, ನಿನ್ನ ಮಗಳ ತಲೆಗೆ ಬುದ್ಧಿ ಇದ್ದಿಲ್ಲನ? ಹಾಂ, ಆಕಿ ಎಲ್ಲ ಫಸ್ಟ್ ಪ್ರೀತಿ ಮಾಡಿರ್ತಾಳ, ಈಕೇನು ಹೇಳ್ಕೊಟ್ಟು ಮಾಡಿರಲ್ಲ. ನೀನು ಸಿಟ್ಟು ಮಾಡ್ಕೋಬೇಡ ಕಮಲಕ್ಕ, ಸಮಾಧಾನ ಮಾಡ್ಕೆ. ನೀನು ಹೇಳ್ತಿರೋದೆಲ್ಲ ಕರೆಕ್ಟ್ ಐತಿ, ಆದ್ರೆ ನನಗೆ ಸಂಕಟ ಆಗ್ತಿರೋದು ಅದಲ್ಲ. ಈಗ ಹಿಂದಕ್ಕ ನನ್ನ ಜೀವನದಾಗ ಅರವು ಆಟ ಆಡಿದ್ಲು, ಈಗ ಈಕಿ ಮಗಳು ನನ್ನ ಮಗಳ ಜೀವನದಾಗ ಆಟ ಆಡಕತ್ತಾಳ. ಒಟ್ನಾಗ ತಾಯಿ ಮಗಳು ಸರಿಗದಲ್ಲ ನನ್ನ ಜೀವನದಾಗ. ಒಟ್ಟ ನಾನು ನೆಮ್ಮದಿಯಾಗಿ ಖುಷಿಯಾಗಿರಬಾರ್ದಂತ ಅನ್ಕೊಂಬಿಟ್ಟಾರ. ಅವರವ ಮಾಡಿದ್ದಕ್ಕೆ ನನಗೇನು ಏನು ಲಾಸ್ ಆಗಿಲ್ಲ, ನನಗೆ ಒಳ್ಳೇದನ್ನ ಆಗೈತಿ, ನನಗೇನು ಕೆಟ್ಟದಂತ ಆಗಿಲ್ಲ. ಕಮಲಕ್ಕ, ನಾನು ಕೇಳಬಾರ್ದಂತನೂ ಇದ್ದೆ, ಆದ್ರೆ ಇವತ್ತು ಕೇಳಕತ್ತೀನಿ. ನಾನು ಬಂದಾಗಿಂದಾನು ನೀವಿಬ್ರು ಅಕ್ಕ ತಂಗಿರು ಮಾತಾಡ್ಸಲ್ಲ. ನಿನ್ನ ನೋಡಿದ್ರೆ ಆಕೆ ಆಗಲ್ಲ, ಆಕೆ ನೋಡಿದ್ರೆ ನಿನಗಾಗಲ್ಲ. ಏನಾಗಿತ್ತು ನಿಮ್ಮಿಬ್ರ ಮಧ್ಯೆ? ಅಲ್ಲ, ನಿನಗೆ ಹೇಳ್ಬೇಕನ್ಸಿದ್ರೆ ಹೇಳು. ಗೌರಿ, ನೀನು ನನ್ನ ತಂಗಿ ಥರ ಅದಿ, ತಂಗಿನ ತಂಗಿ ಇದ್ದಂಗೆ ಬಿಡು, ನಿನ್ನ ಮುಂದೇನು ಮುಚ್ಚಿಡಲ್ಲ. ಇವತ್ತು ಹೇಳ್ತೀನಿ ಕೇಳು. ಏನಾತಂದ್ರ, ನಾನು ಆಕಿ ಮದುವೆ ವಯಸ್ಸಿಗೆ ಬಂದಿದ್ವಿ. ಮದುವೆ ಬಂದಾಗ ನನಗೆ ಎಲ್ಲಿ ವರನ ಅಷ್ಟು ಹತ್ತುತ್ತಿದ್ದಿಲ್ಲ. ಒಂದಿನ ಏನಾತಂದ್ರ, ನನಗೆ ಗಂಡು ಫಿಕ್ಸ್ ಆಗಿತ್ತು, ನನಗೆ ನೋಡಕ್ಕೆ ಬರ್ತಾರಂತ ನಮ್ಮಪ್ಪ ಹೇಳಿದ. ಅವಾಗ ಏನಾತಂದ್ರ, ಮೆಣಸಿನ್ಕಾಯಿ ಎಂಥ ಖಾರ ಅದವ, ಅಯ್ಯ ಎಂಥ ತಂದನ ಏನ, ಎಲ್ಲಿ ಜಗ್ಗಿ ಖಾರ ಆತವ ಏನ, ಕೈಯೆಲ್ಲ ಉರಕಂತೀವಿ ಈಗ.
ಏ ಈಕಿನ ಏನ್ ಮಾಡಕತ್ತಿ? ಒಂದು ವಿಚಾರ ಹೇಳ್ಬೇಕು. ಇದು ನಮ್ಮ ಈಕಿ ಕಮಲಗ ಒಂದು ವರ ಬಂದತಿ.
ವರ? ಅಯ್ಯ, ಹಂಗಾರೆ
ಬೇಸತ್ತಲ್ಲ. ಭಾಳ ದಿನ ಆಗಿತ್ರಿ. ಅದ ವಯಸ್ಸಾಗ್ತಾ ಬಂತು ಇದೇನಪ್ಪ ಅಂತ ನಾನು ಅದ ಅನ್ಕೊಳಕತ್ತಿದ್ದೆ. ನೀವು ಯೋಚನೆ ಮಾಡಕತ್ತೀರ ಇಲ್ಲ ಅಂತ ಮಾಡಿದ್ನೆ, ಯಾಕ ಯೋಚನೆ ಮಾಡಿರಲ್ಲ?
ನೀನೊಬ್ಬಕ್ಕೆ ಯೋಚನೆ ಮಾಡ್ತಂತ ಮಾಡೇನು? ಇಬ್ರು ಹೆಣ್ಮಕ್ಳು ಅದಾರ, ನನಗೆ ಯೋಚನೆ ಇರುತ್ತ. ನಾಳೆ ನೋಡಕ್ ಬರ್ತೀವಿ ಅಂತ ಹೇಳ್ಯಾರ.
ನಾಳೆ ಏನ್ರಿ ಹಿಂಗೆ ಎದೆ ಮೇಲೆ ಹೇಳಕತ್ತೀರಿ? ನಾಳೆ ಅಂದ್ರ ಹೆಂಗ್ ಆತತಿ?
ಅಯ್ಯ, ಅಷ್ಟ ಬಂದು ನೋಡ್ಕೊಂಡು ಹೋಗಕ್ಕೆ ಏನಾಗ್ಬೇಕಾಗೈತಿ, ಏನ್ ಮಾಡ್ಬೇಕಾಗೈತಿ? ಆಕಿನ ರೆಡಿ ಮಾಡಿ ನಿಂದ್ರಸದಷ್ಟ, ಮತ್ತೇನು?
ಹಾ, ಅದು ಕರೆ ಬಿಡ್ರಿ. ಆಯ್ತು ತಗೋರಿ ಹಂಗಾರ. ಹೌದು, ಹೆಂಗದನಂತ ಹುಡುಗ ಬೇಸದನಿಲ್ಲ? ಮಂತಕ ಮನಿತನ ಹೆಂಗೈತಿ ಮನಿತನ?
ಆಟ ಗೊತ್ತಿಲ್ದ ನಾನು ನೋಡ್ತನಲ್ಲೇ. ಮನ್ತನ ಭಾಳ ಚಲೋ ಐತಿ, ಹುಡುಗನು ಭಾಳ ಚಲೋ ಅದನ. ಅದಕ್ಕ ಮಾಡಿಬಿಡಮ್ಮಂತ.
ಆತ್ ತಗೋರಿ ಹಂಗಾರ, ಬೇಸಾತು.
ಈಗ ಬಂದೇನಪ್ಪ, ನೀರು ತಂದು ಕೊಡ್ಲನ?
ಇಲ್ಲವ, ಏನು ಬೇಡ, ಒಂದಿಟ್ಟು ಚಾ ಮಾಡಿಕೊಡು. ನಾಳೆ ನಿನ್ನ ನೋಡಕ್ ಬರ್ತಾರ ನೋಡವ.
ಹೌದಾ? ಹಾಂ, ಸರಿಯಪ್ಪ.
ನಾಚ್ಕೊಂಬಿಟ್ಲ ಮಗಳು. ಸರಿ ತಗೋರಿ, ಆತು. ಅಲ್ರಿ, ಇನ್ನ ಏನ್ ಬಂದೇ ಇಲ್ಲಲ್ಲ?
ಬರ್ತಾರಿರ, ಅಷ್ಟಾಕ್ ಅರ್ಜೆಂಟ್ ಮಾಡ್ತಿ? ರೆಡಿ ಆದ್ಲ ನಮ್ಮ ಮಗಳು?
ರೆಡಿ ಆಗಕ್ಕೇನು, ಆಕಿ ಯಾವಾಗಿದ್ರು ಸೀರೆ ಉಟ್ಕೊಂಡ ಇರ್ತಾಳ. ಅದ ಸೀರೆ ಉಟ್ಕೊಂಡ ಅದಾಳ. ಅದ್ರ ಮ್ಯಾಗ ನೋಡ್ತಾರ ಬಿಡು, ಇದ್ದಂಗ ತೋರಿಸ್ಬೇಕು ಮತ್ತೆ ಮಗಳನ್ನ.
ಅತ್ತಾಗ ಗಾಡಿ ಸೌಂಡ್. ಹಾಂ, ಬಂದ್ರು ಅನ್ಸುತ್ತ. ಹಾಂ, ಬಂದ್ರು ಬಂದ್ರು. ಹಾಂ, ಅಲ್ಲಿ ಬಿಡ್ರಿ. ಹಾಂ, ಬರ್ರಿ ಬರ್ರಿ.
ಇದೇನ್ರಿ, ಮಗ ಅಪ್ಪ ಮಗ ಒಂದ ವಯಸ್ಸು ನಡ್ಕೊಂಡಂಗ ಕಾಣ್ತಾರ.
ಸುಮ್ಮನಿರ, ಮಗ ರೈತ ಸ್ವಲ್ಪ ದಪ್ಪದನಲ್ಲ, ಅದಕ್ಕೆ ಹಂಗೆ ಕಾಣ್ತಾನ. ಹ್ಞೂ, ಮತ್ತು ನಮ್ಮ ಮಗಳು ದಪ್ಪದಳವ, ಸರತ್ತ ಜೋಡಿ.
ಅತ್ತಾರಿ.
ಹುಡುಗಿ ಕರ್ಕೊಂಬೋಗು. ಈಕಿನ ರೀ ನಮ್ಮ ಮಗಳು, ಕಮಲ ಅಂತೇಳಿ ಹೆಸರು.
ಹುಡುಗಿ ಭಾಳ ಚಂದ ಅದಾಳ್ರಿ. ನಮ್ಮ ಮಗಗೆ ಇಡು ಜೋಡಾಗತ್ತೆ ಬಿಡ್ರಿ. ಏನಪ್ಪ, ನಿನಗೆ ಒಪ್ಪಿಗೆನಾ?
ಹ್ಞೂ ಹ್ಞೂ ಅಪ್ಪ.
ನಮ್ಮ ಹುಡುಗಗೆ ಒಪ್ಪಿಗೆ ಐತೆ ನೋಡ್ರಿ. ಬಡ ಬಡ ಹಂಗಾರ ಮದುವೆ ಮಾಡಿ ಮುಗಿಸ್ಬಿಡಮ್ಮ, ಒಂದು ವಾರದಾಗ ಮದುವೆ.
ಆತು ಬಿಡ್ರಿ, ಹೆಂಗಂದ್ರ ಹೆಂಗೈತ್ರಿ ಹಂಗ.
ಸರಿ, ನಾವಿನ್ನು ಬರ್ತೀವಿ ರೀ.
ಮದುವೆ ನೋಡೋ ಕಾರ್ಯಕ್ರಮ ಎಲ್ಲ ಮುಗಿದ ನಂತರ.
ಅಲ್ರಿ, ಮುಂದ ವಾರದಾಗ ಮದುವೆ ಅಂತ ಒಪ್ಕೊಂಬಿಟ್ರಲ್ಲ, ಒಂದ ವಾರದಾಗ ಹಿಂಗ್ ಮಾಡಕ್ಕಾಗತ್ತ?
ಈ ಬಡ ಬಡ ಆಗ ಕಾರ್ಯನ ಅಷ್ಟು ನಿಧಾನ ಮಾಡಬಾರ್ದು, ಬಡ ಬಡ ಮಾಡಿ ಮುಗಿಸ್ಬಿಡ್ಬೇಕು. ಆತು ಬಿಡು, ಏನಾತು, ಒಂದೇ ವಾರದಾಗಲ್ಲ ಮಾಡಿ ಮುಗ್ಸೋಣ, ಏನಾಗತ್ತ?
ಆತ್ ತಗೋರಿಯಪ್ಪ, ನೀವು ಮಾಡೋರು ಬಿಡೋರು ನನಗೆ ಯಾಕೆ ಬೇಕು?
ಅದು ಹೆಂಗೆ ನೋಡಕ್ಕೆ ಬಂದ್ರು ಇವರು? ಹಾಂ, ಮಾಡ್ತೀನಿ.